ಇಂದು ಸರ್ಕಾರಿ ಮಹಾವಿದ್ಯಾಲಯ ಗುರುಮಿಠಕಲ್ದಲ್ಲಿ ಒಂದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ ನಡೆಸಿದ್ದೀವಿ. ಕಾರ್ಯಕ್ರಮದ ಮೂಲ ಮಂತ್ರ ಜಾನಪದ ಉತ್ಸವ. ನಮ್ಮ ಹತ್ರ ಮೂರು ವರ್ಡ್ ಬರ್ತಾವೆ: ಒಂದು ಜನಪದ, ಒಂದು ಜಾನಪದ, ಒಂದು ಜಾನಪದ ವಿಜ್ಞಾನ. ಈ ಮೂರು ವರ್ಡ್ಗಳ ಇಟ್ಕೊಂಡು ನಾವು ಮಕ್ಕಳಿಗಾಗಿ ನಾಲ್ಕು ಆಯಾಮಗಳಲ್ಲಿ ಮಾಡುವಂಥ ಕಾರ್ಯಕ್ರಮವನ್ನು ವಿಶೇಷವಾಗಿ ಕ್ರೀಡಾ ವಿಭಾಗದಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಲಗೋರಿ ಆಟ, ಮಕ್ಕಳಿಗೆ ಖೋಖೋ ಆಟ, ಮಕ್ಕಳಿಗೆ ಗೋಣಿ ಚೀಲದ ಆಟ, ಗೋಟಿ ಆಟ, ಹಾಗೆಯೇ ಹಗ್ಗ ಜಗ್ಗು ಆಟಗಳನ್ನು ಬೆಳಗ್ಗೆಯಿಂದ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರು ತುಂಬ ಸಹಕಾರ ನೀಡುತ್ತಾ ಮಕ್ಕಳ ಏಳಿಗೆಗಾಗಿ ತುಂಬ ಶ್ರಮಿಸುತ್ತಿದ್ದಾರೆ. ಅವರೆಲ್ಲರೂ ಧನ್ಯವಾದ ಹೇಳ್ತಾ ನಾನೆಲ್ಲರೂ ಮಾತಾಡ್ತಿದ್ದೀನಿ.
ಪ್ರಾಸ್ತಾವಿಕ ಏನು ಮಾತಾಡೋದು ಅದೇ ಹೇಳಿ.
ನಮ್ಮ ಕಾಲೇಜಿನಲ್ಲಿ ಇಂದು ಜನಪದ ಉತ್ಸವ 2025 ಅನ್ನುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನುವಂಥ ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ಎಲ್ಲ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಸೂಚನೆ ನೀಡಿದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿಂದು ನಮ್ಮ ಜನಪದ ಕಲೆಗಳನ್ನು, ಜನಪದ ಆಟಗಳು, ಜನಪದ ನೃತ್ಯಗಳು ಮುಂತಾದ ಜನಪದಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರ ಭಾಗವಾಗಿ ಇಂದು ನಮ್ಮ ಕಾಲೇಜಿನಲ್ಲಿ ಜನಪದೋತ್ಸವವನ್ನು ಉದ್ಘಾಟನೆ ಮಾಡಿ, ಅದರ ಭಾಗವಾಗಿ ಜನಪದ ಆಟಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅವರಿಗೆ ನೆನಪಿಗೆ ಸ್ಮರಣೆಗೆ ತರುವಂಥ ಕಾರಣಕ್ಕಾಗಿ ನಮ್ಮಲ್ಲಿ ಗೋಲಿ ಆಡುವಂಥದ್ದು, ಚಿಣಿದಂಡು ಆಡುವಂಥದ್ದು, ಹಗ್ಗ ಜಗ್ಗಾಟ ಆಡುವಂಥದ್ದು ಮತ್ತು ಇನ್ನಿತರೆ ಆಟಗಳನ್ನು ಇವತ್ತು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಜನ ಗಣ್ಯಮಾನ್ಯರು ಸಹ ಇವತ್ತು ಒಂದು ಉದ್ಘಾಟನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳು.
ನೇಮ್ ಹೇಳಿ. ಮೇಘ, ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಗುರುಮಠಕಲ್. ಇಂದು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವಗಳಾದ ಜಾನಪದ ನೃತ್ಯ ಹಾಗೂ ಜಾನಪದ ಆಟಗಳು, ಅದೇ ರೀತಿ ಜಾನಪದ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ಎಲ್ಲರೂ ಮನೋರಂಜನೆಯುಕ್ತವಾಗಿ ನಡೆಸಿಕೊಳ್ತಾ ಇದ್ದೇವೆ.
ನೀವು ಯಾವ ಯಾವ ಆಟದಲ್ಲಿ ಭಾಗವಹಿಸಿದ್ದೀರಿ?
ನಾವು ಇಷ್ಟಕ್ಕೂ ಮೊದಲು ಲಗೋರಿ ಆಟ, ಅದೇ ರೀತಿ ಹಗ್ಗ ಜಗ್ಗ ಆಟ ಮತ್ತು
ನನ್ನ ಹೆಸರು ನವಿತಾ, 6ನೇ ಸೆಮಿಸ್ಟರ್. ನನ್ನ ಊರು ಬೂರಪಲ್ಲಿ. ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇದು ಪ್ರತಿ ವರ್ಷ ಅಲ್ಲದೆ ಈ ವರ್ಷ ಮೊದಲ ಬಾರಿಗೆ ನಮ್ಮ ಕಾಲೇಜಿನಲ್ಲಿ ಆಚರಿಸುತ್ತಿದ್ದೇವೆ. ಇಲ್ಲಿ ಜನಪದ ಉತ್ಸವ ಅಂದರೆ ಹಿಂದಿನ ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ಯಾವ ರೀತಿ ಆಟಗಳನ್ನು ಆಡ್ತಿದ್ದೆವು, ಆ ರೀತಿಯಾಗಿ ಹಲವಾರು ಆಟಗಳನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಬೇಕೆಂದು ನಮ್ಮ ಪ್ರಿನ್ಸಿಪಲರು ಆದೇಶ ಮಾಡಿದರು. ಅದಕ್ಕಾಗಿ ಬಾಯ್ಸ್ಗೆ ಬೇರೆ ಬೇರೆ ಆಟಗಳು, ಹುಡುಗಿಯರಿಗೆ ಬೇರೆ ಬೇರೆ ಆಟಗಳು, ಅವರಿಗೆ ಗೋಣಿ ಚೀಲದ ಆಟಗಳು, ಹಗ್ಗ ಜಗ್ಗದ ಆಟಗಳು, ಇನ್ನು ಹಲವಾರು ರೀತಿಯ ಆಟಗಳನ್ನು ಆಡಿಸ್ಬೇಕಂತ ಸರ್ ಅವರ ಉದ್ದೇಶವಾಗಿತ್ತು. ಅದೇ ರೀತಿಯಾಗಿ ಹುಡುಗಿಯರಿಗೆ ಹಗ್ಗ ಜಗ್ಗದ ಆಟ, ಲಗೋರಿ ಆಟ, ಇನ್ನು ಕೋಲಾಟ, ಇನ್ನೂ ಹಲವಾರು ರೀತಿಯ ಜನಪದ ಆಟಗಳನ್ನು ಆಡಿಸ್ಬೇಕಂತ ಅಂದಿದ್ದಾರೆ. ಈಗ ಎರಡು ಆಟಗಳನ್ನು ಆಡಿದ್ದೇವೆ.
ನೀವು ಯಾವ ಯಾವ ಆಟದಾಗ ಭಾಗವಹಿಸಿ?
ಹಗ್ಗ ಜಗ್ಗದ ಆಟ ಮತ್ತು ಲಗೋರಿ, ಇವೆರಡು ಆಟಗಳನ್ನು ಈಗ ಪ್ರೆಸೆಂಟ್ ಆಡಿದ್ದೇವೆ. ಇನ್ನು ಮುಂದೆ ಆಡಬೇಕಾಗಿ ಇದೆ.
అలజడి రేపుతూ, అటు ఇటు ఊగుతూ, అలజడి రేపుతూ, తికమక అలజడి రేపుతూ తికమక పెంచుతోంది మనసుకేమైంది చెక్క దూకుతూ.
ನನ್ನ ಹೆಸರು ರವಿಕುಮಾರ್ ರೀ. ನಮ್ಮ ಚಂದಾಪುರ ತಾಂಡ ರೀ. ನಮ್ಮ ಕಾಲೇಜಿನಲ್ಲಿ ಸರಕಾರಿ ಪ್ರಥಮ ದರ್ಜೆ ಕಾಲೇಜ್ ಗುರುಮಿಟ್ಕಲ್ನಲ್ಲಿ ರೀ ಜನಪದ ಉತ್ಸವವು 2025ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರು ಮತ್ತು ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಅವರು ಬೆಳಗ್ಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಆಟೋಟಗಳನ್ನು ಆಡಿಸ್ತಾ ಇದ್ದಾರೆ. ಈ ಆಟೋಟಗಳಲ್ಲಿ ಅಂದರೆ ನಮ್ಮ ಹಿಂದಿನ ಕಾಲದಿಂದ ಬಂದಂಥ ಆಟೋಟಗಳು. ಈ ಆಟವು ನಮ್ಮ ಜೀವಕ್ಕೆ ಸಂತೃಪ್ತಿ ಆಗಬೇಕು ಮತ್ತು ನಮ್ಗೆ ಯಾವುದು ಗೊತ್ತಾಗದಂತಹ ಆಟಗಳು ಮತ್ತು ಈ ಆಟದಲ್ಲಿ ನಮಗೆ ಹಲವಾರು ಸ್ಟ್ರಾಂಗ್ ಆಗ್ತೀವಿ ಅಂತ ಗೊತ್ತಾಗ್ತದೆ. ಮತ್ತು ನಮ್ಮ ಹಿಂದಿನ ಪರಂಪರೆಯಿಂದ ಬಂದಂಥ ಆಟಗಳನ್ನು ಗೊತ್ತಾಗ್ತದೆ, ಜನಪದ ಕೂಡ ಗೊತ್ತಾಗುತ್ತದೆ, ಬೇರೆ ಬೇರೆ ಹಾಡುಗಳು ಗೊತ್ತಾಗುತ್ತದೆ. ಹಾಗೂ ನಮ್ಮ ಕಾಲೇಜಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಆಟಗಳನ್ನು ಆಡ್ತಿದ್ದಾರೆ. ಆಟಗಳಲ್ಲಿ ಈ ಗೋಣಿ ಚೀಲ ಆಟ ಆಗಲಿ ಮತ್ತು ಈ ಲಗೋರಿ ಆಟ ಆಗಲಿ, ಚಿನ್ನಿ ತಾಂಡ ಮತ್ತು ಗೊಂಬಿ ಆಟ ಮತ್ತು ಮರಕೋತಿ ಆಟಗಳನ್ನು ಆಡ್ತಿದ್ದಾರೆ ಹಾಗೂ ಹಗ್ಗ ಜಗ್ಗ ಆಟಗಳನ್ನು ಆಡ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಈ ಆಟಗಳಲ್ಲಿ ಭಾಗವಹಿಸ್ತಿದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ರವಿಕುಮಾರ್.
ಬದಲಿಸಿ ದಿಕ್ಕ ಗೊತ್ತಾದ ಮ್ಯಾಗ ಗೊತ್ತಾಗದಂಗ.
ಕೊಡಲೇನೋ ದಂಡ.
ಒಂದ ಸಾರಿ ನಂಗ ಭೆಟ್ಟಿಯಾಗತಿತ್ತಿ, ಮುದ್ದು ಮುದ್ದು ಮಾತನಾಡಿ ಮನ ತಗ್ಸತಿತ್ತಿ. ಭೆಟ್ಟಿಯಾದಾಗೊಮ್ಮೆ ಸವಿ ಬೆಲ್ಲ ಕೊಡತಿ.
చిత్తూల బొమ్మ చిన్ని ముద్దుల గుమ్మ, బంగారు బొమ్మ దొరికెనమ్మో ఈ వాడలోన.
చిత్తూ చిత్తూల బొమ్మ, చిన్ని ముద్దుల గుమ్మ.